Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೇನಪ್ಪ ವಿಡಿಯೋ ಅಂತಂದರೆ, ಸಿಂಪಲ್ಲಾಗಿ ಒಂದು ಮೂಲಂಗಿ ಸಾಂಬಾರನ್ನ ಮಾಡೋದನ್ನು ತೋರಿಸ್ತೀನಿ, ನಾನು ಯಾವ ರೀತಿ ಮಾಡೋದು ಅಂತ. ಬನ್ನಿ ವಿಡಿಯೋಗೆ ಹೋಗೋಣ. ನೋಡಿ, ಮೊದಲಿಗೆ ನಾನು ಒಂದೇ ಒಂದು ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದು ಒಂದು ಸ್ವಲ್ಪ ಒಂದು ಐದಾರು ಸ್ಪೂನಷ್ಟು, ಜಾಸ್ತಿನೂ ಮಾಡಿಲ್ಲ ನಾನು, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಒನ್ ಟೈಮ್ಗೆ ಆಗಂಗೆ. ಬೇಳೆನ ಕುಕ್ಕರಲ್ಲಿ ಇಟ್ಕೊಂಡು ಒಂದು ವಿಷಲ್ ಹಾಕಿಸ್ಕೊಳ್ತೀನಿ. ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಅದಕ್ಕೆ. ಬೇಳೆ ಸಾಫ್ಟಾಗಿ ಬೇಯುತ್ತೆ. ಬೇಳೆ ಸಾಫ್ಟಾಗಿ ಅಂದರೆ ಕದ್ರೋಗೋ ಥರ ಬೇಯಬೇಕು. ಅದಕ್ಕೆ ಒಂದು ಒಂದು ಸ್ಪೂನಷ್ಟು ಆಯಿಲ್ ಹಾಕೊಂಡಿದ್ದೀನಿ. ನೋಡಿ, ಮೂಲಂಗಿ ಕೂಡ ಎಳೆ ಮೂಲಂಗಿ ತುಂಬ ಚೆನ್ನಾಗಿತ್ತು ಫ್ರೆಶ್ಶಾಗಿ. ಅದಕ್ಕೋಸ್ಕರ ಮೂಲಂಗಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಗ್ಗರಣೆಗೆ ಏನೇನು ಬೇಕು ಅಂತ ಎಲ್ಲ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಸಾಸಿವೆ, ಜೀರಿಗೆ, ಮತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಮತ್ತು ಒಂದು ನಾಲ್ಕು ಎಷ್ಲು ಬೆಳ್ಳುಳ್ಳಿ, ಮತ್ತು ಮಸಾಲ ಪೌಡ್ರು ತಗೊಂಡಿದ್ದೀನಿ. ಮಸಾಲ ಪುಡಿ, ಮನೆಯದು ಮಾಮೂಲಿ ಖಾರ ಸಾಂಬಾರ ಇರುತ್ತಲ್ವ ಅದು ಖಾರದ ಪುಡಿ, ಮತ್ತು ಒಂದು ಚಿಟಿಕೆಯಷ್ಟು ಅಡುಗೆ ಅರಿಶಿನ ತಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಮೊದಲಿಗೆ ಒಂದು ಪಾತ್ರೆ ಮಡಿಕೆ ಇಟ್ಕೊಂಡಿದ್ದೀನಿ. ಮಡಿಕೆನಲ್ಲಿ ಮಾಡ್ತಾಯಿದ್ದೀನಿ ಸಾಂಬಾರು, ತುಂಬಾ ಟೇಸ್ಟಾಗಿರುತ್ತೆ ಮಡಿಕೆನಲ್ಲಿ ಸಾಂಬಾರುಗಳು ಮಾಡಿದ್ರೆ. ನಾನು ಈ ಸಂಕ್ರಾಂತಿ ಆದಾಗ್ನಿಂದ ಮಡಿಕೆನಲ್ಲೇ ಆದಷ್ಟು ಸಾಂಬಾರುಗಳನ್ನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ನೋಡಿ, ಆ ಕಡೆ ಬೇಳೆ, ಅದೇ ಬೇಳೆ ಟೈಮ್ ಇರಲಿಲ್ಲ, ಹಾಗಾಗಿ ಕುಕ್ಕರಲ್ಲಿ ಕೂಗಿಸ್ಕೊಂಡೆ, ಇಲ್ಲಾಂದರೆ ಅದನ್ನು ಕೂಡ ಮಡಿಕೆನಲ್ಲೇ ಮಾಡ್ಕೊಳ್ತಿದ್ದೆ. ನೋಡಿ, ಮಡಿಕೆಗೆ ಮೊದಲು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡಿದ್ದಾಯಿತು. ಅದು ಸ್ವಲ್ಪ ಬಿಸಿ ಆಗಲಿ. ಸ್ಟವ್ ಸಣ್ಣ ಉರಿನಲ್ಲೇ ನಾವು ಮಾಡ್ ಮಡಿಕೆನಲ್ಲಿ ಅಡುಗೆ ಮಾಡಬೇಕಾದ್ರೆ ಸಣ್ಣ ಉರಿನಲ್ಲೇ ಮಾಡ್ಕೋಬೇಕು ಗ್ಯಾಸ್ ಮೇಲೆ, ಇಲ್ಲಾಂದ್ರೆ ಸಿಡ್ದೋಗುತ್ತೆ. ಅದಕ್ಕೆ ಸಣ್ಣ ಉರಿ ಇಟ್ಟಿದ್ದೀನಲ್ವ, ಅದು ಸ್ವಲ್ಪ ಬಿಸಿ ಆಗಲಿ ಆಯಿಲ್ ಅಂತ. ನೋಡಿ, ಕುಕ್ಕರಲ್ಲಿ ಬೇಳೆನ, ಟೊಮೊಟೊನು, ಈರುಳ್ಳಿನ ಕೂಗಿಸ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಮಸಿತಾ ಇದ್ದೀನಿ ಮಸಿಯೋದ್ರಲ್ಲಿ. ನೋಡಿ, ಈಗ ನಾನು ಇಟ್ಕೊಂಡಿದ್ದಂಥ ಒಗ್ಗರಣೆ ಐಟಮ್ಗಳನ್ನೆಲ್ಲ ಎಣ್ಣೆನಲ್ಲಿ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಎಲ್ಲ ಒಂದೇ ಸರಿ ಸೇರಿಸ್ಕೊಂಡಿದ್ದೀನಿ, ಏನು ತಿಳ್ಕೊಬೇಡಿ. ಏನಕ್ಕೆ ಆ ಥರ ಸೇರಿಸ್ಕೊಂಡಿದ್ದೀನಿ ಅಂತಂದರೆ, ಒಂದೊಂದನ್ನು ಒಂದೊಂದನ್ನು ನಾವು ಸ್ಟೀಲ್ ಪಾತ್ರೆ ಮತ್ತು ಕುಕ್ಕರ್ನಲ್ಲಿ ಸೇರಿಸ್ದಂಗೆ ಮಡಿಕೆನಲ್ಲಿ ಸೇರಿಸ್ಕೊಂಡ್ರೆ ಮಡಿಕೆ ಸಿಡ್ದೋಗುತ್ತೆ ಎಣ್ಣೆ ಜಾಸ್ತಿ ಹೊತ್ತು ಬಿಟ್ಟರೆ. ಅದಕ್ಕೋಸ್ಕರ ಹಿಂದಿಂದಲೇ ಸೇರಿಸ್ಕೊಂಡಿದ್ದೀನಿ. ಆದರೂ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನೋಡಿ, ಇವಾಗ ಮೂಲಂಗಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮೂಲಂಗಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ನೋಡಿ, ಆ ರೀತಿ ಎಷ್ಟು ಚೆನ್ನಾಗಿ ಸಾಂಬಾರು ಬಂದಿತ್ತಂದರೆ ಸೂಪರ್ ಇತ್ತು ಸಾಂಬಾರು. ನೋಡಿ, ಬೇಳೆನೆಲ್ಲ ಈ ರೀತಿ ನೈ ನುಣ್ಣಗೆ ಮೇ ಬೇಕಿದ್ದರೆ ಮಿಕ್ಸಿಗೆ ಕೂಡ ಹಾಕ್ಕೊಳ್ಬೋದು. ನಾನು ಮಸಿಯೋದ್ರಲ್ಲೇ ಮಸಿತೀನಿ. ನಾನು ಮಶಪ್ ಮಾಡಿದ್ರೂ ಅಷ್ಟೇ ಈ ಥರ ಮಸ್ಕೊಳ್ತೀನಿ. ನೋಡಿ, ಎಷ್ಟು ನೀಟಾಗಿ ಮಸ್ತಿದ್ದೀನಿ.
ಇವಾಗ ಮೂಲಂಗಿ ಎಲ್ಲ ಎಣ್ಣೆಯಲ್ಲಿ ಮರಗಿಸ್ಕೊಂಡಿದ್ದೀನಿ ಸ್ವಲ್ಪ. ನಾನು ತಗೊಂಡಿದ್ದಂಥ ಮಸಾಲೆ ಪುಡಿ, ಖಾರದ ಪುಡಿ ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮೂಲಂಗಿಗೆ ಮಿಕ್ಸ್ ಕೊಡ್ತೀನಿ. ನೋಡಿ, ಫುಲ್ಲು ಈ ಥರ ಡ್ರೈ ಆದಂಗೆ ಅನಿಸುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಖಾರ ಸಾಂಬಾರದಲ್ಲಿ ಹುರ್ದಂಗೆ ಆಯಿತು, ಆ ಥರ ಆಗಿದೆ. ಇವಾಗ ಮಿಕ್ಸ್ ಕೊಟ್ಟಾದಮೇಲೆ ನೋಡಿ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊಳ್ಬೋದು, ಬಟ್ ನಾನು ತೊಗರಿ ಬೇಳೆದೆಲ್ಲ ಹಾಕ್ತೀನಲ್ವ, ಆವಾಗ ಸೇರಿಸಿದ್ದೀನಿ ಉಪ್ಪನ್ನ. ನೋಡಿ, ಅದು ಕುದಿ ಬರಲಿ ಅಂತ ಹೇಳ್ಬಿಟ್ಟು ಮೂಲಂಗಿ ಹಾಕಿದ್ದೀನಲ್ವ, ಕುದಿ ಬರೋಕ್ಕೆ ಬಿಟ್ಟಿದ್ದೀನಿ. ಕುದಿ ಬರ್ತಾ ಇದೆ ಇನ್ನೇನು. ನನಗಂತೂ ಮಡಿಕೆನಲ್ಲಿ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ಫಸ್ಟ್ ಟೈಮ್ ಒಂದ್ಸರಿ ಮಡಿಕೆ ತೊಗೊಂಬಂದು ಅಡುಗೆ ಮಾಡಿದ್ದೆ ಮಡಿಕೆಗಳಲ್ಲಿ. ಅಂದರೆ ನಾನು ಬ್ಲ್ಯಾಕ್ ಕಲರ್ ಮಡಿಕೆನಲ್ಲಿ ಮಾಡಿದ್ದೆ, ನನಗದು ಅನುಭವ ಇರಲಿಲ್ಲ ಗ್ಯಾಸ್ ಮೇಲೆ ಯಾವ ಥರ ಯೂಸ್ ಮಾಡಬೇಕಂತ. ಸಿಡಿದು ಸಿಡಿದು ಹೊರಟೋಯ್ತು ಮಡಿಕೆಗಳೆಲ್ಲ. ಈಗ ಬೇರೆದು ಇದು ರೆಡ್ ಕಲರ್ ತೊಗೊಂಬಂದಿದ್ದೀನಿ, ನೋಡಬೇಕು. ಇದರಲ್ಲಿ ಆಲ್ಮೋಸ್ಟ್ ಒಂದು ಎರಡು ಮೂರು ಐಟಮ್ ಮಾಡ್ತಾಯಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನಿಸ್ತು. ನೋಡಿ, ಇವಾಗ ಕುದಿ ಬರ್ತಾ ಇದೆ ಮೂಲಂಗಿದು. ಈಗ ಬೇಳೆನ ಬೇಳೆ, ಟೊಮೊಟೊ, ಈರುಳ್ಳಿನ ನಾವು ಮಸ್ತಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು, ಈಸಿ, ಯಾವುದೇ ಒಂದು ಕಾಯಿ ರುಬ್ಬಬೇಕು, ಟೊಮೊಟೊ ರುಬ್ಬಬೇಕು ಅನ್ನೋಂಗಿಲ್ಲ, ಫೈವ್ ಮಿನಿಟ್ಸಲ್ಲೇ ಆಗೋಗುತ್ತೆ ಸಾಂಬಾರು. ನೋಡಿ, ಇವಾಗ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪಾಕಿ ಉಪ್ಪು ಸರಿ ಇತ್ತಾ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಾದ್ಮೇಲೆ ಸಾಂಬಾರು ಬಾಯಿ ಕ್ಲೋಸ್ ಮಾಡಿ ಕುದಿಯೋಕ್ಕೆ ಬಿಡಬೇಕು. ತುಂಬಾ ಟೇಸ್ಟಿಯಾಗಿತ್ತು. ಕೆಲವೊಂದು ಮಡಿಕೆಗಳಲ್ಲಿ ಅಡುಗೆ ಏನಾದರೂ ಮಾಡಿದ್ರೆ ಒಂಥರ ಮಣ್ಣು ಮಣ್ಣು ಥರ ವಾಸನೆ ಬರುತ್ತೆ, ಸ್ಮೆಲ್ ಬರುತ್ತೆ. ಹೊಸ ಮಡಿಕೆಗಳು ಪಳಗಿರಲ್ವಲ್ಲ ಅವು, ಅದಕ್ಕೆ ಆ ಥರ. ನಾನು ಈ ಮಡಿಕೆ ತಂದಮೇಲೆ ಒಂದು ಸರಿ ತುಂಬ ಮಡಿಕೆ ತುಂಬ ನೀರಿಟ್ಬಿಟ್ಟು ಗ್ಯಾಸ್ನ ಉರಿ ಸಣ್ಣಗೆ ಮಾಡಿ ಇಟ್ಟಿದ್ದೆ. ನೀರು ಚೆನ್ನಾಗಿ ಕುದ್ದಿ ಕುದ್ದಿ ಕುದಿಯೋವರೆಗೂ ಇಟ್ಟಿದ್ದೆ. ಕುದ್ದಿ ಕುದ್ದಿ ಅದು ಅದರ ಸ್ಮೆಲ್ಲೆಲ್ಲ ಹೋಗಿದೆ. ಮೊನ್ನೆ ಇಸ್ಕಿದ ಬೇಳೆ ಸಾಂಬಾರು ಮಾಡಿದ್ದೆ. ಇಸ್ಕಿದ ಬೇಳೆ ಸಾಂಬಾರು ಕೂಡ ಚೆನ್ನಾಗಿತ್ತು. ಮಡಿಕೆದು ಮಣ್ಣು ಮಣಕ್ ಥರ ಸ್ಮೆಲ್ ಬರ್ತಾ ಇರಲಿಲ್ಲ. ಈ ಮೂಲಂಗಿ ಸಾಂಬಾರು ಕೂಡ ಅಷ್ಟೇ ಸೂಪರ್. ಅಂದರೆ ಆ ಘಮ ಘಮ ಪರಿಮಳ ಮನೆ ತುಂಬ ತುಂಬಿಕೊಂಡಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನಾನು ಅದರದ್ದು ಮುಚ್ಚಳ ಕೂಡ ಮಣ್ಣಿಂದ ತರಬೇಕಿತ್ತು, ಬಟ್ ಇರಲಿಲ್ಲ ಅವ್ರ ಹತ್ರ. ನಾನು ತುಮಕೂರಲ್ಲಿ ತಗೊಂಬಂದಿದ್ದೆ ಈ ಮಡಿಕೆಗಳು. ಮಣ್ಣಿನ ಮುಚ್ಚಳಗಳು ಈ ಸೈಜಿಂದ ಇರಲಿಲ್ಲ, ಬರ್ತವೆ ಇನ್ನೊಂದು ಸ್ವಲ್ಪ ದಿನ ಅಂತ ಹೇಳಿದ್ರು. ನಾನು ಹಬ್ಬದ ಟೈಮಲ್ಲಿ ಹೋಗಿದ್ದೆ, ಸಂಕ್ರಾಂತಿ ಇನ್ನೂ ಒಂದು ವಾರ ಇದ್ದಂಗೆ ಹೋಗಿದ್ದೆ. ಹಬ್ಬಕ್ಕೆಲ್ಲ ತರಿಸ್ತೀವಿ ಬರ್ತವೆ ಬನ್ನಿ ಅಂತ ಹೇಳಿದರು. ನೋಡೋಣ ಅಂತ ಹೇಳ್ಬಿಟ್ಟು ಎಷ್ಟು ಸಿಗುತ್ತೋ ಅಷ್ಟು ತಗೊಂಬಂದಿದ್ದೀನಿ. ಇದ್ರದ್ದು ಮುಚ್ಚಳ ಎಲ್ಲ ತಗೊಂಬರ್ಬೇಕು. ನೆಕ್ಸ್ಟ್ ಟೈಮ್ ಹೋದಾಗ ತುಮಕೂರ್ಗೆ ಹೋಗ್ತಾ ಇರ್ತೀವಿ, ನೆಕ್ಸ್ಟ್ ಟೈಮ್ ಹೋದಾಗ ತರ್ತೀನಿ.
ತುಂಬಾ ಯೂಸ್ಫುಲ್ ಇದೆ ಮಡಿಕೆ ಊಟ ತಿನ್ನೋದ್ರಿಂದ. ನೋಡಿ, ಸಾಂಬಾರು ರೆಡಿ ಆಯಿತು. ಮುದ್ದೆ ಕೂಡ ಮಾಡಿಟ್ಕೊಂಡಿದ್ದೆ. ನಮ್ಮ ಮನೇಲಿ ನಾವಿಬ್ಬರೇ ಮುದ್ದೆ ಊಟ ಮಾಡೋದು, ಅದಕ್ಕೆ ಎರಡೇ ಮುದ್ದೆ ಮಾಡ್ಕೊಳ್ಳೋದು. ಯಾರಾದರೂ ಇದ್ದರೆ ಮಾತ್ರ ಎಕ್ಸ್ಟ್ರಾ ಮುದ್ದೆಗಳು ಮಾಡ್ಕೊಳ್ಳೋದು. ನಮ್ಮ ಮನೆಯವರು ನಾನು ಇಬ್ಬರೇ ಮುದ್ದೆ ಊಟ ಮಾಡೋದು. ನನ್ನ ಮಕ್ಕಳು ಮುದ್ದೆ ಊಟ ಮಾಡಲ್ಲ, ಮಾಡ್ತಾರೆ ಅಂದರೆ ಯಾವಾಗಲೂ ಮಾಡಲ್ಲ. ನೋಡಿ, ಮೂಲಂಗಿ ಸಾಂಬಾರು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ರೂ ಕೂಡ ಆಯಿಲೆಲ್ಲ ಬಿಟ್ಕೊಂಡಿದೆ. ನಮ್ಮ ಮನೆಯವ್ರಿಗೆ ಸರ್ವ್ ಮಾಡ್ತಾಯಿದ್ದೀನಿ, ತಗೊಂಡೋಗಿ ಕೊಡೋಣ ಅಂತೇಳಿ. ತುಂಬಾ ಟೇಸ್ಟಿಯಾಗಿತ್ತು ಮೂಲಂಗಿ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಕಾಯಿ ರುಬ್ಬಿಲ್ಲ, ಕೊತ್ತಂಬರಿ ಸೊಪ್ಪು ರುಬ್ಬಿಲ್ಲ. ನಾವು ಕೆಲವೊಂದು ಹುಳಿ ಸಾರುಗಳಿಗೆಲ್ಲ ಕಾಯಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ರುಬ್ಬಿಟ್ಟು ಮಾಡ್ತೀವಿ. ಬಟ್ ಏನೂ ರುಬ್ಬದಲ್ಲೇ ಮಾಡಿರೋ ಸಾಂಬಾರು ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ನಮ್ಮ ಮನೆಯವ್ರ ಟೇಸ್ಟು ಹೇಳು ಅಂತ ಹೇಳ್ತಿದ್ದೆ ನಾನು, ಅದನ್ನು ಕೊಟ್ಟಿಲ್ಲ ವಾಯ್ಸ್ ಅವರು. ಟಿ ವಿ ಬೇರೆ ಆನಿತ್ತು, ಹಾಗಾಗಿ. ನೋಡಿ ಎಕ್ಸ್ಪ್ರೆಷನ್ ಹೆಂಗೆ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.